ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರನ್ನು ವೈಯಕ್ತಿಕವಾಗಿ ನಿಂದನೆ ಮಾಡಿ ಹೀಯಾಳಿಸಿ ಅಸಂವಿಧಾನಿಕವಾಗಿ ಮಾತನಾಡಿದ ಛಲವಾದಿ ನಾರಾಯಣಸ್ವಾಮಿ ಅವರ ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನವನ್ನು ರದ್ದುಗೊಳಿಸುವಂತೆ ಆಗ್ರಹಿಸಿ ಮೇ 31ರಂದು ಕಲಬುರಗಿ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಡಿಜಿ ಸಾಗರ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಛಲವಾದಿ ನಾರಾಯಣಸ್ವಾಮಿ ಒಬ್ಬ ಪ್ರಬುದ್ಧ ರಾಜಕಾರಣಿಯನ್ನು ಅತ್ಯಂತ ಕೇವಲವಾಗಿ ಮತ್ತು ನಾಯಿಗೆ ಹೋಲಿಸಿ ನಿಂದನೆ ಮಾಡಿದ್ದು ಬಹಳ ಕಠೋರವಾಗಿ ಖಂಡಿಸಿ ಮೇ 31ರಂದು ಬೆಳಗ್ಗೆ 11 ಗಂಟೆಗೆ ಕಲಬುರಗಿ ನಗರದ ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸುವುದರ ಮೂಲಕ ತೆರಳಿ ಛಲವಾದಿ ನಾರಾಯಣಸ್ವಾಮಿ ಅವರನ್ನು ವಿಧಾನ ಪರಿಷತ್ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದರು. ಆದ ಕಾರಣ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಜಿಲ್ಲೆಯ ಜನರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಆದ್ರೆ ಅವರು ರಿಪಬ್ಲಿಕ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಹೊರತು ನಾವಲ್ಲ. ಆದ್ರೆ ನಾವಂದ್ರೆ ಆಡಳಿತ ನಡೆಸ್ತಕ್ಕಂಥವ್ರಲ್ಲ. ಹಾಗಾಗಿ ಇಲ್ಲಿ ಯಾವುದೂ ಕೂಡ ರಿಪಬ್ಲಿಕ್ ಅಂತಕ್ಕಂಥದ್ದು ಇಲ್ಲ, ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಆಮೇಲೆ ನಾರಾಯಣ ಸ್ವಾಮಿ ಅಂತಕ್ಕಂಥ ಅವಿವೇಕಲಿಂದ ಬುದ್ಧಿ ಕಲಿಬೇಕಾಗಿಲ್ಲ ಸಮಾಜ ಬಗ್ಗೆ. ಆಮೇಲೆ ಅವ್ರಲಿಂದ ಖರ್ಗೆ ಅವ್ರಲಿಂದ ಎರಡು ಉಪಕಾರ ತೊಂದರು ಅಂತಕ್ಕಂಥದ್ದು ನಾವು ಹೇಳಬೇಕಾಗಿಲ್ಲ. ಇವ ಮಾತಾಡ್ತಾನಂತೇಳಿ ಇವ್ರು ಹೇಳಬೇಕು ಅಂತದ್ದು ಬೇಕಾಗಿಲ್ಲ. 30 ವರ್ಷ ಇದ್ದರು ಅವರಿಗೆ, ಫಾರೆಸ್ಟ್ದು ಮೆಂಬರ್ ಮಾಡಿದರು, ಸ್ಲಮ್ಮದು ಮಾಡಿದರು, ರೈಲ್ವೇದಾಗ ಮಾಡಿದರು, ಅನೇಕ ಕಡೆಗಳನ್ನು ಕೂಡ ಮಾಡಿದರು. ಹಾಗಾಗಿ ಇದು ಎಲ್ಲನೂ ಕೂಡ ಉಂಡು ಮನೆಗೆ ದ್ರೋಹ ಬಗ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನಾರಾಯಣ ಸ್ವಾಮಿ. 31/5/2025ರಂದು 11 ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲೇ ಜಗತ್ ಸರ್ಕಲ್ಲಿಂದ DC ಆಫೀಸ್ವರೆಗೂ ಕೂಡ ಒಂದು ಮಾರ್ಪಾಡು ಮಾಡಿದ್ದೀವಿ, ಕ್ಷಮಿಸಬೇಕು. ಅದನ್ನು ನಗರೇಶ್ವರ ಹೇಳಿದ್ದೀವಿ. ಈಗ ನಾವು ತಮ್ಮ ರಿಕ್ವೆಸ್ಟ್ ಮಾಡ್ಕೋತೀವಿ, ಇಲ್ಲಿ ನಮ್ಮ ಜಗತ್ ಸರ್ಕಲ್ಲಿಂದ ಹೋಗ್ತೀವಿ.
ಹಾಂ,
ಅದು ನಮ್ಮದು ಟೈಪ್ ಇದು ಆಗಿದೆ, ಮಿಸ್ಟೇಕ್ ಆಗಿದೆ. ನಗರೇಶ್ವರ ಅಲ್ಲ, ಜಗತ್ ಸರ್ಕಲ್.
ಇಲ್ಲ, ಜಗತ್ ಸರ್ಕಲ್
ಅದೇ ನಾವೇ ಕ್ಷಮೆ ಕೇಳುತ್ತಿದ್ದೇವಲ್ಲ, ಟೈಪ್ ಮಿಸ್ಟೇಕ್ ಆಗೈತೆ.
ಇಲ್ಲಿ ಬರ್ದಿಲ್ರಿ.
ಹಾಂ, ಅಲ್ಲ, ನಿನ್ನೆ ಒಂದು ನಿನ್ನ ಮೀಟಿಂಗ್ದಾಗ ನಿರ್ಧಾರ ತೊಗೊಂಡಿದ್ದೀವಿ.
ನಿನ್ನ ಮೀಟಿಂಗ್ದಾಗ ನಿರ್ಣಯ ತೊಗೊಂಡು ಈಗ ಜಗತ್ ಸರ್ಕಲ್ ನಿಂದೆ ಅಂತ ಅರ್ಜಿದಾಗ ಕೊಟ್ಟಿದ್ದೇವೆ ರೀ.
ಹಾಂ, ನಾಗರಿಕ ಹೋರಾಟ ಸಮಿತಿಯಲ್ಲಿ ಈ ಸಹಿ ಮಾಡಿದವರು ಎಲ್ಲರೂ ಇದ್ದಾರೆ. ಆಮೇಲೆ ಬೇರೆ ಬೇರೆ ಇಲ್ಲ. ಹಾಂ ಹಾಂ
ಪ್ರೆಸ್ ಮೀಟಿಂಗ್
ಬರ್ತಾರೆ.
ನಾವು ನೋಡಿ, ನಿನ್ನ ಅರ್ಜೆಂಟಾಗಿ ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ. ನಮ್ಮ ಕಂಪ್ಲೀಟಾಗಿ ಮಾಡಿಲ್ಲ ನಾವು ಆಫೀಸ್ ಬೇರರ್ಸು. ಅದಕ್ಕೋಸ್ಕರ ಮುಖಂಡರು ಅವರು ಅಂತ ಹಾಕ್ಕೊಂಡಿದ್ದೀವಿ. ನಿಮ್ಮ ಎದುರೇನು ಏನಂತಂದ್ರೆ ನಾವು ಮುಚ್ಚಿಡೋಂಥದ್ದು ಏನಿಲ್ಲ. ನಾಗರಿಕ ಸಮಿತಿ ನಾವೆಲ್ಲ ಏನಂತಂದರೆ 40 ವರ್ಷ ನಡೆದ ಇಲ್ಲಿ ಇದ್ದ ಸುಮಾರು ಜನ ನಾವೆಲ್ಲ ಜಾತಿ ಜನರಿಗೆ ತೊಗೊಂಡು ಹೋರಾಟ ಮಾಡೋದಿದ್ದೀವಿ. ಅವ್ರ
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.